ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಮುಖಕ್ಕೆ ಮಹಾಮಂಗಳಾರತಿ ಮಾಡೋಕೆ ಭಾಗ್ಯ ರೆಡಿಯಾಗಿ ಬಂದೇ ಬಿಟ್ರು. ಹಾಗಿದ್ರೆ ಮನೆ ಹೋಗುತ್ತೆ ಅಂತ ಹೇಳಿ ಖುಷಿ ಪಡ್ತಿದ್ದ ತಾಂಡವ್ಗೆ ಪಾಪ ಬಿಸಿ ಭಾಗ್ಯ ಬಿಸಿ ಮುಟ್ಸಿದ್ರು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ರಿಬಲ್ ಆಗಿದ್ದಾರೆ. ತಾಂಡವ್ ಆಡಿದ ಮಾತಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ತಾಂಡವ್ ಭಿಕ್ಷೆ ಬೇಡಕ್ಕೆ ಹೋಗ್ತಿದ್ಯಾ ಹಾಗೆ ಹೀಗೆ ಅಂತ ಗೇಲಿ ಮಾಡಿದ್ರು ಕೂಡ ಭಾಗ್ಯ ಪಾಪ ಇಲ್ಯಾಕೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ರ, ನಾಳೆ ಅಲ್ವಾ ಕೊಡೋದು, ನಾಳೆ ಸೀಸ್ ಆಗೋದನ್ನ ನೋಡೋಕೆ ಬನ್ನಿ, ಈಗ ಯಾಕೆ ವೆಯ್ಟ್ ಮಾಡ್ತಿದ್ರ ಅಂತ ವ್ಯಂಗ್ಯ ಮಾಡಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಆಗಂತೂ ಫುಲ್ ತಲೆ ಕೆಟ್ಟೋಗಿದೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಿಂದ ತೇಲ್ತಿದ್ದಾರೆ. ಖಂಡಿತವಾಗ್ಲೂ ಭಾಗ್ಯ ಸೋತೆ ಸೋಲ್ತಾಳೆ ತಾಂಡವ್ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಭಾಗ್ಯ ಸೋಲನ್ನ ನಿಜವಾಗ್ಲೂ ಸಂಭ್ರಮಿಸೋಕೆ ರೆಡಿ ಆಗಿದ್ದಾರೆ ತಾಂಡವ್ ಮತ್ತೆ ಶ್ರೇಷ್ಠ. ಆದ್ರೆ ಇಲ್ಲಿ ಶೌರ್ಯ ಜಸ್ಟ್ ಒಂದಿನ ನೋಡಿರೋದು, ಅದಕ್ಕೆ ಖಂಡಿತವಾಗ್ಲೂ ಆ ಹೆಂಗಸು ಅಷ್ಟು ಸುಲಭಕ್ಕೆ ಸೋಲಂತೂ ಒಪ್ಕೊಳ್ಳೋರಲ್ಲ ಅಂತ ಹೇಳ್ತಿದ್ದಾರೆ. ಇದು ತಾಂಡವ್ಗೂ ಕೂಡ ನಿಜ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಭಾಗ್ಯ ಅಷ್ಟು ಸುಲಭಕ್ಕೆ ಸೋಲನ್ನಂತೂ ಒಪ್ಕೊಳ್ಳೋದಿಲ್ಲ ಅಂತಿದ್ರೆ, ಇಲ್ಲ ತಾಂಡವ್ ಏನ್ ಮಾಡೋಕ್ಕಾಗತ್ತೆ ಅವಳಿಂದ, ಅಷ್ಟು ದುಡ್ಡನ್ನ ಒಂದೇ ಸತಿಗೆ ಹೊಂದ್ಸೋಕ್ ಸಾಧ್ಯನಾ, ಖಂಡಿತ ಅವಳು ಸೋತೆ ಸೋಲ್ತಾಳೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತಿರತ್ತೆ. ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಏನ್ ಬೇಕು ಅದನ್ನೇ ಹೇಳೋದ್ರಿಂದ ಶ್ರೇಷ್ಠ ಅಂದ್ರೆ ಫುಲ್ ತಾಂಡವ್ಗೆ ಇಷ್ಟ ಅಂತಾನೆ ಹೇಳ್ಬೋದು. ಈ ಕಡೆ ಶೌರ್ಯಾಗಂತೂ ತುಂಬಾ ಚೆನ್ನಾಗಿ ಗೊತ್ತು ಭಾಗ್ಯ ಅವರು ಸೋಲೋಕ್ ಚಾನ್ಸೇ ಇಲ್ಲ ಅಂತ. ಅದೇ ರೀತಿ ಖಂಡಿತ ನಿಜ ಭಾಗ್ಯ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ದೇವ್ರೇ ನಿಜವಾಗ್ಲೂ ಭಾಗ್ಯ ಜೊತೆ ನಿಂತಿದ್ದಾರೆ ಅಂತ ಹೇಳ್ಬೋದು. ಪ್ರತಿ ಕಷ್ಟದ ಸಮಯದಲ್ಲೂ ಕೂಡ ದೇವರಾಗಿ ಕಾವೇ ಭಾಗ್ಯ ಪಾಲಿಗೆ ಯಾರಾದ್ರೂ ಒಬ್ಬರು ಬಂದೇ ಬರ್ತಾರೆ, ಭಾಗ್ಯನ ಕಾಪಾಡೇ ಕಾಪಾಡ್ತಾರೆ. ಅದೇ ರೀತಿ ಈಗ ದೈವ ಸನ್ನಿಧಿಯಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯನ ಕಾಪಾಡ್ತಕ್ಕಂಥ ವ್ಯಕ್ತಿ ಪ್ರತ್ಯಕ್ಷ ಆಗಿದ್ದಾರೆ. ಇತ್ತ ಕಡೆ ಯಾರಿಗೂ ಇನ್ನಾರ ಐವತ್ತು ಜನಕ್ಕೆ ಅಡುಗೆ ಮಾಡಿಸ್ಬೇಕಾಗಿದೆ, ಬಟ್ ಅವ್ರಿಗೆ ಭಟ್ರು ಕೈ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಏನು ಮಾಡೋದಪ್ಪ ಅಂತ ಅವರು ಒದ್ದಾಡ್ತಿದ್ದಾರೆ. ಅವರೇ ಇಲ್ಲಿ ಭಾಗ್ಯ ಪಾಲಿಗೆ ದೇವರಾದ್ರು ಅಂತ ಹೇಳ್ಬೋದು. ಜೊತೆಗೆ ಈ ಕಡೆ ಭಾಗ್ಯ ಅದನ್ನ ಕೇಳಿಸ್ಕೊಂಡಿದ್ದೆ, ಐವತ್ತು ಸಾವಿರ ಸಿಗುತ್ತೆ ಅಂತ ಗೊತ್ತಾಗಿದ್ದೆ. ಈ ಕಡೆ ಹೋಗಿದ್ದೆ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿ ಕೇಳ್ಕೋತಾರೆ. ಬಟ್ ಪ್ರಾರಂಭದಲ್ಲಿ ಕೊಡೋಕೆ ಒಪ್ಕೊಳ್ಳೋದಿಲ್ಲ. ಬಟ್ ತದನಂತರ ಪುರೋಹಿತರು ಹೇಳಿದ ಮಾತನ್ನ ಕೇಳಿದ ಭಾಗ್ಯನ ಕರೆದು ಐವತ್ತು ಸಾವಿರ ಕೊಡ್ತೀನಮ್ಮ, ಆದರೆ ಅಚ್ಚುಕಟ್ಟಾಗಿ ನಾವು ಹೇಳೋ ಟೈಮ್ಗೆ ಮಾಡಿಕೊಡ್ಬೇಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ದುಡ್ಡನ್ನಂತೂ ಕೊಡೋದಿಲ್ಲ, ನನಗೆ ತುಂಬ ಕೋಪ ಬಂದ್ಬಿಡತ್ತೆ ಅಂತ ಹೇಳಿದಾಗ ಖಂಡಿತ ನೀವೇನು ಅನ್ಕೋಬೇಡಿ, ನಾನು ಅಚ್ಚುಕಟ್ಟಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ತಾನು ಒಬ್ಬಳೇ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ತುಂಬ ಚೆನ್ನಾಗಿ ಭಾಗ್ಯಗೆ ಗೊತ್ತಿರುವುದರಿಂದ ಅತ್ತೆಗೆ ಕಾಲ್ ಮಾಡಿ ವಿಷಯನ ತಿಳಿಸ್ತಾರೆ. ಅತ್ತೆ ಕೂಡ ಪೂಜಾ ಜೊತೆ ಅಲ್ಲಿಗೆ ಬರ್ತಾರೆ. ಅತ್ತೆನ ಇಲ್ಲಿ ಕೆಲಸ ಕರ್ಕೊಂಡಿದ್ದು ಭಾಗ್ಯಗೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಇಲ್ಲಿ ಕುಸುಮ ಅವರು ಆ ರೀತಿ ಏನೂ ಇಲ್ಲ, ನನ್ನ ಮನೆಗೆ ನಾವು ಮಾಡ್ತಿರೋದು, ಅದರಲ್ಲೇನಿದೆ, ನನ್ನ ಸೊಸೆಗೆ ಸಹಾಯ ಮಾಡೋದು ನಂಗೆ ತುಂಬಾ ಖುಷಿ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಕುಸುಮ ಅವ್ರು ಕೂಡ ಭಾಗ್ಯ ಜೊತೆ ಕೈ ಜೋಡಿಸ್ತಾರೆ. ಬಟ್ ಪ್ರಾರಂಭದಲ್ಲಿ ಇಲ್ಲಿ ಬಿಸಿನೀರನ್ನು ತೆಗೆದು ಇಳ್ಕೋಕೆ ಹೋದಂಥ ಕುಸುಮ ಅವ್ರಿಗೆ ಕಾಲ್ಗೆ ನೀರನ್ನು ಬೀಳಿಸ್ಕೊಂಡು ಬೊಬ್ಬೆ ಬಂದ್ಬಿಡುತ್ತೆ. ಈ ಕಡೆ ಕುಸುಮ ಅವರು ಒದ್ದಾಡ್ತಾ ಇದ್ದಾರೆ, ಈ ಕಡೆ ಭಾಗ್ಯ ಮತ್ತೆ ಪೂಜಾ ಜೊತೆ ಕುಸುಮ ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ಕೊಡ್ತಾರೆ. ಹೋಗೋ ಟೈಮಲ್ಲಿ ಕುಸುಮ ಅವ್ರಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ತನ್ನ ಸೊಸೆ ಜೊತೆ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ನಿಂತ್ಕೊಳ್ಳಿಲ್ವಲ್ಲ ಅಂತ. ಆದರೆ ಭಾಗ್ಯಗೆ ಬೇಕಿರೋದು ಕುಸುಮ ಅವರ ಒಂದು ಒಳಿತಷ್ಟೇ. ಹಾಗಾಗಿ ಇಲ್ಲಿ ಪೂಜಾ ಜೊತೆ ಕಳಿಸಿ ಏನಾದರೂ ಇದ್ರೆ ನನಗೆ ಕಾಲ್ ಮಾಡಿ ಅಂತ ಹೇಳಿ ಕುಸುಮ ಅವ್ರನ್ನ ಜೋಪಾನವಾಗಿ ಹಾಸ್ಪಿಟಲ್ಗೆ ಕಳಿಸ್ಕೊಡ್ತಾರೆ. ಪೂಜಾನೂ ಇಲ್ಲ, ಕುಸುಮನೂ ಇಲ್ಲ. ಈಗ ಭಾಗ್ಯ ಒಬ್ಬರೇ ಹೇಗೆ ಮಾಡೋಕೆ ಸಾಧ್ಯ? ಇರೋದು ಎರಡೂವರೆ ಗಂಟೆ ಟೈಮು, ಮೂವತ್ತು ಐಟಮು ಇಲ್ಲ ಅಂದರೆ ಐವತ್ತು ಸಾವಿರನೂ ಇಲ್ಲ, ಮನೆ ಬಿಡಿಸ್ಕೊಳ್ಳೋಕೆ ಸಾಧ್ಯನೂ ಇಲ್ಲ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಒಂದು ಅಡುಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಬೇರೆ ಇಷ್ಟೊತ್ತಾಯ್ತು, ಏನಮ್ಮ ಮಾಡ್ತಿದ್ಯಾ, ಇಲ್ಲ ಯಾವುದೇ ಕಾರಣಕ್ಕೂ ನೀನು ಕೂಡ ಮಾಡೋದಿಲ್ಲ ಅಂತ ಹೇಳಿ ಕೆಂಡಾಮಂಡಲ ಆಗಿದೆ. ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾರೆ, ನೀವು ಹೇಳೋ ಟೈಮ್ಗೆ ಅಚ್ಚುಕಟ್ಟಾಗಿ ಅಡುಗೆ ರೆಡಿ ಆಗುತ್ತೆ ಅಂತ. ಆಗ ಭಾಗ್ಯಗೆ ತೋಚುದು ದೃಷ್ಟಿ. ದೃಷ್ಟಿಗೆ ಕಾಲ್ ಮಾಡ್ತಾರೆ. ದೃಷ್ಟಿಗೆ ಕಾಲ್ ಮಾಡಿದೆ ದೃಷ್ಟಿ ಹತ್ರ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಇ ಎಮ್ ಐ ಕಟ್ಟಬೇಕಾಗಿರೋದು ಎಲ್ಲವನ್ನ ಕೂಡ ಹೇಳಿದಾಗ ಇಲ್ಲಿ ದೃಷ್ಟಿ ಏನು ಯೋಚನೆ ಮಾಡಬೇಡಿ ಅಕ್ಕ, ನಾನು ಬರ್ತೀನಿ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಲೊಕೇಶನ್ ಕಳಿಸಿ, ಜೊತೆಗೆ ಹೇಗೆ ಅಡುಗೆನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತೀನಿ ನೋಡ್ತಾ ಇರಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ತನ್ನ ಅಡುಗೆ ಕೆಲಸನ ಆಲ್ರೆಡಿ ಒಬ್ಬರೇ ರೆಡಿ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಅಲ್ಲಿಗೆ ಒಬ್ರೆಲ್ಲ ಇಬ್ರೆಲ್ಲ ಪಂಚ ದುರ್ಗಿಯರೇ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬಹುದು. ಭಾಗ್ಯ ಪಾಲಿಗೆ ದುರ್ಗಿಯರಾಗಿ ಲಕ್ಷ್ಮಿಯರಾಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ದೃಷ್ಟಿ ಸೀರಿಯಲ್ ದೃಷ್ಟಿ, ವಧು ಸೀರಿಯಲ್ ವಧು, ಹಾಗೆ ಚಾರುವಿನ ಅತ್ತೆ ಜಾನಕಿ ಅಮ್ಮ, ಸುಪ್ರೀತಾ ಆಂಟಿ, ಜೊತೆಗೆ ಬೃಂದಾವನ, ಎಲ್ಲರ ಹುಡುಗಿಯರು ಕೂಡ ಎಂಟ್ರಿ ಕೊಟ್ಟಿದ್ದೆ. ಪುಷ್ಪನ ಸಮೇತ ಇಲ್ಲಿ ಭಾಗ್ಯಗೆ ಬೆಂಗಾವಲಾಗಿ ಬೆನ್ನೆಲುಬಾಗಿ ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಅವರನ್ನೆಲ್ಲ ನೋಡಿ ನಿಜವಾಗ್ಲೂ ಖುಷಿ ಪಡ್ತಾರೆ. ನಿಜವಾಗ್ಲೂ ನೀವೆಲ್ಲ ಬಂದಿರುವುದು ನನಗೆ ಹೆಲ್ಪ್ ಮಾಡೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ, ನನ್ನಿಂದ ನಿಮಗೆ ತೊಂದರೆ ಆಗ್ತದೆ ಅನ್ಸುತ್ತೆ ಅಂದಾಗ ಖಂಡಿತ ಯಾವುದೇ ಕಾರಣಕ್ಕೂ ಇಲ್ಲ, ನಮ್ಮ ಭಾಗ್ಯ ಸೋಲು ಮಾತೇ ಇಲ್ಲ, ನೋಡ್ತಾರು ಹೇಗೆ ಚಕಾಚಕ್ ಅಂತ ನಾವೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ತೀವಿ ಅಂತ ಕೂಡ ಜಾನಕಿ ಅಮ್ಮ ಹೇಳ್ತಾರೆ. ತದನಂತರ ಹೀಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಎಲ್ಲರೂ ಕೂಡ ಭಾಗ್ಯಗೆ ಕೈ ಜೋಡಿಸಿದೆ. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಚಿಟಿಕೆ ಹೊಡೆಯೋದ್ರ ಒಳಗಡೆ ಎಲ್ಲ ಅಡುಗೆನ ಪ್ರಿಪೇರ್ ಮಾಡೇ ಬಿಡ್ತಾರೆ. ಅಲ್ಲಿಗೆ ಅಡುಗೆ ಮಾಡಿಸಿದವರು ಅವರ ಅಸಿಸ್ಟೆಂಟ್ ಬಂದು ನೋಡಿದ್ದೆ ಎಲ್ಲರೂ ಶಾಕ್ ಆಗತ್ತೆ, ಏನಪ್ಪ ಇದು ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ರುಚಿಕಟ್ಟಾಗಿ ಅಡುಗೆ ಮಾಡಿಬಿಟ್ರಲ್ಲ ಅಂತ ಅವ್ರಿಗೂ ಕೂಡ ಖುಷಿ ಆಗತ್ತೆ. ತದನಂತರ ಹೊಗಳುತ್ತಾರೆ, ಈ ಕಡೆ ಭಾಗ್ಯಗೂ ಖುಷಿ ಆಗತ್ತೆ. ಬಟ್ ಇಲ್ಲಿ ನೀವೆಲ್ಲ ಸೇರಿಕೊಂಡು ಬಡಿಸ್ಬಿಡಿ ಅಂದ ತಕ್ಷಣ ಭಾಗ್ಯಗೆ ನಾವೇ ಬಡಿಸ್ಬೇಕಾ ಅಂದಾಗ ಹೌದಮ್ಮ, ಇನ್ಯಾರು ಬೇರೆಯವ್ರನ್ನ ಕರ್ಕೊಂಡು ಬರೋಕ್ಕಾಗತ್ತಾ, ನೀವೇ ಬಡಿಸ್ಬೇಕು ಅಂತ ಹೇಳ್ತಾರೆ. ಹೇಗಪ್ಪ ಅಡುಗೆನ ಮಾಡಿದ್ದೇ ಹೆಚ್ಚು ಅಂಥದ್ರಲ್ಲಿ ಇವ್ರನ್ನ ಬಡಿಸಿ ಅಂತ ಹೇಳೋದು ಹೇಗೆ ಅಂತ ಭಾಗ್ಯಗೆ ಹಿಂಜರಿಕೆ ಉಂಟಾಗುತ್ತೆ. ಆಗ ಅದು ಯಾಕಕ್ಕ ಆ ರೀತಿ ಯೋಚನೆ ಮಾಡ್ತಿದ್ರ, ನಾವೆಲ್ಲ ಸೇರ್ಕೊಂಡು ಬಡಿಸೋದ್ರಲ್ಲಿ ಏನದ ಅಂತ ಹೇಳ್ತಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಹೌದು ನಾವೆಲ್ಲ ಸೇರ್ಕೊಂಡು ಬಡಿಸೋಣ, ಅದ್ರಲ್ಲಿ ಏನೂ ಇಲ್ಲಮ್ಮ ಅಂತ ಹೇಳಿ ಎಲ್ಲರೂ ಕೂಡ ಬಂದಿರೋ ಜನಗಳಿಗೆ ಅಚ್ಚುಕಟ್ಟಾಗಿ ಬಡಿಸ್ತಾರೆ.
ನಂತರ ಎಲ್ಲರೂ ಕೂಡ ತುಂಬ ರುಚಿಯಾಗಿದೆ ಊಟ ಅಂತ ಕೂಡ ಹೊಗಳುತ್ತಾರೆ. ತದನಂತರ ಇಲ್ಲಿ ಜಾನಕಿ ಅಮ್ಮ ಎಲ್ರಿಗೂ ಕೂಡ ವಧುಗೆ ಹೋಗೋ ಸಮಯ ಆಗತ್ತೆ, ಕ್ಲೈಂಟ್ ಭೇಟಿ ಮಾಡಬೇಕು ಅಂತ ಹೇಳಿ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ನನಗೆ ಸಹಾಯ ಮಾಡೋಕೆ ಬಂದಿದ್ದು ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳಿ ಧನ್ಯವಾದನ ಕೂಡ ತಿಳಿಸ್ತಾ ಇದ್ರೆ, ಆ ಕಡೆ ತಾಂಡವ್ ಶ್ರೇಷ್ಠ ಮನೆ ಸೀಸ್ ಆಗತ್ತೆ ಅಂತ ಅನ್ಕೊಂಡಿದ್ದೆ, ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಧರ್ಮ ಅಂಕಲ್ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ಬರ್ತಾರೆ. ಯಾಕೆ ಬಂದ್ರಿ ಅಂತಾಗ ನಿಮ್ಮ ಸುಸನೆ ಹೇಳಿದ್ದು, ಬನ್ನಿ ನಾಳೆ ಸೀಸ್ ಆಗತ್ತೆ, ಆ ಟೈಮಿಗೆ ಬನ್ನಿ ಅಂತ, ಅದಕ್ಕೆ ಸೀಸ್ ಆಗತ್ತಲ್ವ ಅದಕ್ಕೋಸ್ಕರ ಬರ್ತಿದ್ದೀವಿ ಅಂತ ಹೇಳಿ ಅಲ್ಲೇ ಜಾಂಡ ಹೊಡ್ಕೊಂಡು ಕುತ್ಕೊಂಡೇ ಬಿಡ್ತಾರೆ. ಏನಪ್ಪ ಇದು ಇನ್ನೂ ಕೂಡ ಇ ಎಮ್ ಐರು ಬರಲೇ ಇಲ್ವಲ್ಲ, ಮನೆ ಸೀಸ್ ಮಾಡ್ಕೊಂಡು ಹೋಗೋದನ್ನ ನೋಡ್ಬೇಕಲ್ಲ ಅಂತ. ಅಲ್ಲಿ ತನ್ಮಯ್ ಮನೆ ಬಿಟ್ಟು ನಮ್ಮನ್ನ ಕಳಿಸ್ತಾರೆ ಅಂತ ಅನ್ಕೊಂಡು ಹೆದರುತ್ತಿದ್ರೆ ಮಗನ ಮುಂದೆನೆ ಇಂಥ ಮಾತಾಡ್ತಿದ್ದಾರೆ ತಾಂಡವ್. ನಾನೇ ಇ ಎಮ್ ಐ ಅವ್ರನ್ನ ಕರೆಸ್ತೀನಿ ಫೋನ್ ಮಾಡಿ ಅಂತ ಹೇಳ್ತಿದ್ದಾಗ ಈ ಕಡೆ ಇ ಎಮ್ ಐ ಅವರ ಎಂಟ್ರಿ ಕೊಡ್ತಾರೆ. ಒಳ್ಳೇದಾಯ್ತು ಸರ್, ನಿಮಗೆ ಕಾಲ್ ಮಾಡಬೇಕು ಅಂತ ಕಳಿಸ್ತಿದ್ದೆ, ನೆನೆದವರ ಮನದಲ್ಲಿ ಅಂತ ನೀವೇ ಬಂದ್ಬಿಟ್ರಲ್ಲ ಅಂತ ಹೇಳ್ತಿದ್ರೆ ಬರಲೇಬೇಕಾಗತ್ತಲ್ವಪ್ಪ, ನೀನು ಮಾಡಿರೋ ಕೆಲಸ ಅಂಥದ್ದೇ ತಾನೇ ಅಂತ ಹೇಳ್ತಿದ್ದಾರೆ. ಬನ್ನಿ ಬನ್ನಿ ಸರ್, ಯಾವುದೇ ಕಾರಣಕ್ಕೂ ಇವರಂತೂ ದುಡ್ಡು ಕಟ್ಟೋದಿಲ್ಲ, ನೀವು ಮನೆ ಸೀಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ರೆ ಎಲ್ಲಿ ನಿಮ್ಮ ಸೊಸೆ ಭಾಗ್ಯ ಅವರು ಎಲ್ಲನೂ ಕೂಡ ಇ ಎಮ್ ಐ ಕಟ್ತೀನಿ ಅಂತ ಹೇಳಿದ್ರಲ್ವಾ ಅಂತಿದ್ರೆ ಖಂಡಿತವಾಗ್ಲೂ ನನ್ನ ಸೊಸೆ ಬಂದೇ ಬರ್ತಾಳೆ, ಇ ಎಮ್ ಐ ಕಟ್ಟೆ ಕಟ್ತಾಳೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಈ ಕಡೆ ಖಂಡಿತ ತಾಂಡವ್ ಶ್ರೇಷ್ಠಾಗೆ ಭಾಗ್ಯ ಬರಲ್ಲ, ಇ ಎಮ್ ಐ ಕಟ್ಟಲ್ಲ ಅಂತ ಅನ್ಕೊಂಡೇ ಬಿಟ್ಟಿದ್ದಾರೆ. ಬಟ್ ಈ ಕಡೆ ಇನ್ನೇನು ಎಲ್ಲರನ್ನೂ ಕೂಡ ಕಳಿಸಿ ಇ ಎಮ್ ಐ ಕಟ್ಟಿಲ್ಲ ಅಂತ ಹೇಳಿ ಬ್ಯಾಂಕವರು ಮನೆಗೆ ಬೀಗ ಜಡಿಬೇಕು. ಅಷ್ಟರಲ್ಲಿ ಭಾಗ್ಯ ಐವತ್ತು ಸಾವಿರದ ಜೊತೆ ಅತ್ತೆ ಪೂಜಾ ಜೊತೆ ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ತಾಂಡವ್ಗೆ ಮುಖಭಂಗ ಆಗ್ತದೆ. ಇ ಎಮ್ ಐ ದುಡ್ಡನ್ನ ಕಟ್ಟಿ ಒಂದಿಷ್ಟು ದುಡ್ಡನ್ನ ಕಟ್ತೀವಿ ಅಂತ ಕೂಡ ಹೇಳಿ ಮನೆಯನ್ನ ಉಳಿಸ್ಕೊಂಡೇ ಬಿಡ್ತಾರೆ. ಈ ಕಡೆ ಭಾಗ್ಯ ಮಗದೊಮ್ಮೆ ತಾಂಡವ್ ಮುಂದೆ ಜಯಬೇರಿ ಬಾರಿಸಿದ್ದಾರೆ. ಈ ಕಡೆ ತಾಂಡವ್ಗೆ ಉರ್ದೋಗ್ಬಿಡುತ್ತೆ. ಫೈನಲಿ ಕುಸುಮ ಅವರಂತೂ ಭಾಗ್ಯ ಮೇ ಬಗ್ಗೆ ಇಲ್ಲಿ ತಾಂಡವ್ ಮುಂದೆ ಹಾಡಿ ಕೊಂಡಾಡಿ ಇನ್ನಷ್ಟು ಉರಿಸ್ತಿದ್ದಾರೆ. ಹಾಗಿದ್ರೆ ಫೈನಲಿ ಭಾಗ್ಯ ಜಯಬೇರಿ ತಾಂಡವ್ ತತ್ತರ ಅಂತಾನೆ ಹೇಳ್ಬಹುದು. ಸೇರಿಗೆ ಸಾವ ಸೇರು ಅಂತ ಹೇಳಿ ಒಬ್ಬ ತಾಂಡವ್ ವಿರುದ್ಧ ಜಯಬೇರಿ ಬಾರಿಸ್.